Hi friends, welcome to Hema Nagaraj vlogs. ನಾನು ಹೇಮಾ. ಇವತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರೋ ಒಂದು ರೆಸಿಪಿ ತಂದಿದ್ದೀನಿ. ಕೇವಲ 5 ನಿಮಿಷದಲ್ಲಿ ಆಗೋ ರೆಸಿಪಿ. ಅನ್ನ ಸಾರಿಗೆ, ರಸಮ್ಗೆ, ಬೇಳೆ ಸಾರಿಗೆ, ಕರ್ಡ್ ರೈಸ್ಗೆಲ್ಲ ಹೇಳಿ ಮಾಡಿಸಿದ ಇನ್ಸ್ಟೆಂಟ್ ಪಿಕ್ಕಲು. ಈಗ ಹೆಂಗೋ ಮಾವಿನ ಹಣ್ಣು ಸೀಸನು ಈಗ ಬರ್ತಿದೆ. ಸೊ ನಿಮಗೆಲ್ಲ ಮಾವಿನಕಾಯಿ ಮತ್ತು ತೋತಾಪುರಿ ಯಥೇಚ್ಛವಾಗಿ ಸಿಗ್ತಿದೆ. ಕೇವಲ 5 ನಿಮಿಷ ಸ್ಪೆಂಡ್ ಮಾಡಿದ್ರೆ ಸಾಕು ಕಿಚನಲ್ಲಿ ನಿಮಗೆ ಸುಮಾರು ಒಂದು 2ರಿಂದ 3 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಇನ್ಸ್ಟೆಂಟಾಗಿ ಆಗೋ ರೆಸಿಪಿ ಈ ಪಿಕ್ಕಲು. ಅಂದರೆ ಬಿಸಿಲಲ್ಲಿ ಇಡಬೇಕಾಗಿಲ್ಲ, ಅದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆಯೂ ಇಲ್ಲ, 2-3 ದಿನ ಕಾಯಬೇಕು ಅಂತ ಇಲ್ಲ. ದಿಢೀರಂತ ಆಗ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಸೊ ಯಮ್ಮಿ ರೆಸಿಪಿನ ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಅಂದ್ಬಿಟ್ಟು ಇವತ್ತಿನ ವೀಡಿಯೋ ಹೋಗೋಣ. ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ನಿಜವಾಗ್ಲೂ ಒಂದು ಸಲ ಸ್ಟಾಪ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಬನ್ನಿ, ಇದು ಯಾವ ರೀತಿ ಮಾಡೋದು ಈ ರೆಸಿಪಿನ ಕೇವಲ 5 ನಿಮಿಷದಲ್ಲಿ ಅಂತ ನೋಡೋಣ, ಓಕೆನಾ? ಇಲ್ಲಿ ನಾನು ಒಂದು ದೊಡ್ಡ ಗಾತ್ರದ ತೋತಾಪುರಿ ಅಂದರೆ ಮಾವಿನಕಾಯಿನ ತೊಗೊಂಡಿದ್ದೀನಿ, ಹಣ್ಣಾಗಿಲ್ಲ. ಅದನ್ನು ಫಸ್ಟು ಪ್ಯಾನ್ನ ಬಿಸಿ ಮಾಡ್ಕೊಳ್ತೀನಿ. ಇಲ್ಲೊಂದು ಟಿಪ್ ಇದೆ ನೋಡಿ, ಯೂಶ್ವಲಿ ಅದನ್ನು ತೊಳೆದು ಹಂಗೆ ಹಾಕ್ತಾರೆ. ಈ ಥರ ಮಾಡಿ ಬೇಗ ನಿಮಗೆ ಅದು ರೆಡಿ ಆಗೋಗುತ್ತೆ ಇನ್ಸ್ಟೆಂಟ್ ಪಿಕ್ಕಲು. ಚೆನ್ನಾಗಿ ಪ್ಯಾನ್ನ ಕಾಯಕ್ಕಿಡಬೇಕು, ಹೊಗೆ ಬರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿರಬೇಕು. ಆಮೇಲೆ ಸ್ಟವ್ನ ಆಫ್ ಮಾಡಿಬಿಡಬೇಕು. ಅಂದರೆ ಫ್ಲೇಮ್ ಆಫ್ ಮಾಡಿಬಿಟ್ಟು ಈ ಮಾವಿನಕಾಯಿನ ಏನು ತೊಳೆದಿರ್ತೀವೋ ಅದನ್ನು ಹಾಕ್ಕೊಂಡು ಒಂದು 5ರಿಂದ 8 ನಿಮಿಷ ವಿತ್ ನೋ ಫ್ಲೇಮ್ ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನೀರಿನ ಅಂಶ ಏನಿದೆಯೋ ಅದು ತ್ಯಾವ ಎಲ್ಲ ಹೊಟ್ಟೋಗುತ್ತೆ. ಇದನ್ನು ಒಂದು ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಯಾಕೆ ಅಂದರೆ ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ ಪಿಕ್ಕಲ್ಗೆ. ಜಾಡೀಲಿ ಹಾಕ್ತಾರೆ, ಅದು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಸ್ಟೋರ್ ಮಾಡೋಕ್ಕೆ. ನೀವು ಇನ್ಸ್ಟೆಂಟ್ ಪಿಕ್ಕಲ್ ಮಾಡ್ತಿದ್ದೀರಾ ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಒಂದು ಸಲ ಮಾಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಮುಂದೆಯೇ ಇರುತ್ತೆ. ತುಂಬ ಸಿಂಪಲ್ಲು. ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಕಲರು ಮತ್ತು ಟೇಸ್ಟು, ನೀವು ಇನ್ನೂ ಖಾರ ತಿನ್ನೋರಾದರೆ ನಾರ್ಮಲ್ ಚಿಲ್ಲಿ ಪೌಡ್ರ್ ಜೊತೆ ಕಾಶ್ಮೀರಿ ಚಿಲ್ಲಿ ಹಾಕ್ಕೊಳ್ಳಿ. ಯಾಕಂದರೆ ಕಾಶ್ಮೀರಿ ಚಿಲ್ಲಿ ಹಾಕೋದ್ರಿಂದ ಕಲರ್ ಬರುತ್ತೆ. ಸೊ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ ಮತ್ತು ಅಷ್ಟೇ ಪ್ರಮಾಣದ ಸಾಸಿವೆ ತೊಗೊಂಡಿದ್ದೀನಿ. ಇದನ್ನೆರಡೂ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಿಮ್ಮಲ್ಲಿ ಹಾಕಬೇಕು, ಇದು ಯಾವುದೂ ಜೋರು ಉರಿ ಇರಬಾರ್ದು. ಒಂಚೂರು ಕೆಂಪಗಾಗಿದ ತಕ್ಷಣ ಮೆಂತ್ಯ ಮತ್ತು ಸಾಸಿವೆ ಸಿಡಿದಿದ ತಕ್ಷಣ ಮಿಕ್ಸಿಗೆ ಹಾಕ್ಕೊಂಡು ಡ್ರೈ ಪೌಡ್ರ್ ಮಾಡಿಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಿಢೀರಂತ ಆಗ ಇನ್ಸ್ಟೆಂಟ್ ಪಿಕ್ಕಲು ಸೂಪರಾಗಿರುತ್ತೆ. ಎಲ್ಲರಿಗೂ ಸುಮಾರು ಜನಕ್ಕೆ ಪಿಕ್ಕಲ್ ಅಂದರೆ ಪಂಚಪ್ರಾಣ, ಅದರಲ್ಲಿ ನಾನು ಒಬ್ಬಳು. ಸೊ ಎಷ್ಟು ಬೇಕಾದರೂ ಅಷ್ಟು ಆರಾಮಾಗಿ ಹಂಗೆ ಕೂತ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಇದಕ್ಕೊಂದು ಒಗ್ಗರಣೆ ಹಾಕೋಣ. 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ, ಇಂಗು ಇಷ್ಟು ಹಾಕ್ಕೊಂಡ್ರೆ ಸಾಕು. ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ಇನ್ನೂ ಯಥೇಚ್ಛವಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಸಿಡಿದ ತಕ್ಷಣ ನಾನು ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದೇನಿಲ್ಲ, 15 ದಿನದವರೆಗೂ 1 ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಬಟ್ ಇದು ಜಾಸ್ತಿ ದಿನ ಇರಲ್ಲ, ಯಾಕಂದರೆ ಅಷ್ಟು ಯಮ್ಮಿಯಾಗಿರುತ್ತೆ. ನಾವೇ ಹೋಗಿ ಬಂದು ಹೋಗಿ ಬಂದು ತಿಂದ್ಬಿಡ್ತೀವಿ, ಅಷ್ಟು ಟೇಸ್ಟಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ಟು ಇನ್ಸ್ಟೆಂಟಾಗಿ ರೆಡಿ ಇದೆ ನಿಮಗೆ. ಇಮಿಡಿಯೇಟಾಗಿ ನೀವು ಅದನ್ನು ಸರ್ವ್ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಮೆಂತ್ಯ ಮತ್ತು ಸಾಸಿವೆ ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಅದಿಲ್ಲದೇ ನೀವು ಮಾಡ್ಬೋದು, ಬಟ್ ಅದು ಹಾಕಿ ಮಾಡೋದ್ರಿಂದ ನಿಮಗೆ ಏನಂತೀವಿ, ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ನಿಮ್ಮ ಬಾಯಿಗೆ ಆ ಮೆಂತ್ಯ ಮತ್ತು ಮೆಂತ್ಯದ ಕಹಿ ಸಿಗಲ್ಲ, ಅದೊಂಥರ ಫ್ಲೇವರ್ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇದನ್ನು ಒಂದಿನ ಇಟ್ಬಿಟ್ಟು ನೀವು ನೆಕ್ಸ್ಟ್ ಡೇ ತಿಂದರೆ ಅಂತೂ ಸೂಪರಾಗಿ ಬ್ಲೆಂಡ್ ಆಗಿರುತ್ತೆ. ಸಾಸಿವೆ, ಮೆಂತ್ಯ ಎಲ್ಲ, ಉಪ್ಪಿನಕಾಯಿ ಅಂದರೆ ಮಾವಿನಕಾಯಿ ಉಪ್ಪು ಖಾರ ಎಲ್ಲ ಹಿಡಿದು ಇನ್ನೂ ಸೂಪರಾಗಿರುತ್ತೆ. ನಾನು ಹೇಳ್ದಂಗೆ ಮಣ್ಣಿನ ಪಾತ್ರೆಲಿ ಮಾಡಿ ನೋಡಿ, ಓಕೆನಾ? ಇವತ್ತು ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ಕಾರ.